Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಫ್ರಿಜ್ ಕ್ಲೀನ್ ಮಾಡ್ತಿದ್ದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ಕೊತಿದ್ದೀನಿ. ಇದನ್ನು ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ಒಂದಿನನೇ ಬೇಕಾಗುತ್ತೆ. ಯಾಕಂದರೆ ಪಾಪು ಇತ್ತೀಚೆಗೆ ಜಾಸ್ತಿ ನನ್ನ ಫೋನ್ ನೋಡೋಕ್ಕೆ ಬಿಡ್ತಿಲ್ಲ. ಫೋನ್ ಹಿಡ್ಕೊಂಡ್ರೆ ಸಾಕು, ಅವನು ನನಗೆ ಬೇಕಮ್ಮ ಕೊಡಿಯಮ್ಮ ಅಂತ ಕೇಳ್ತಾನೆ. ಹಾಗಾಗಿ ನಾನು ಫೋನ್ ಅಷ್ಟೊಂದು ಅವನಿಗೆ ತೋರ್ಸೋಕ್ಕೆ ಹೋಗ್ತಿಲ್ಲ. ಹಾಗಾಗಿ ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತೈತೆ. ಯಾರೆಲ್ಲ ನನ್ನ ಚಾನಲ್ನ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ನಿಮ್ಮ ಸಬ್ಸ್ಕ್ರೈಬ್ ಬೇಕಾಗಿದೆ, ಅವಶ್ಯಕತೆ ಇದೆ ಇವಾಗ. ಇವತ್ತು ಫ್ರಿಜ್ ಕ್ಲೀನ್ ಮಾಡ್ತಿದ್ದೆ. ಯಾಕಂತ ಅಂದರೆ ಈ ವಿಡಿಯೋ ಶೇರ್ ಮಾಡಿದೆ, ಮಾಡಬೇಕು ಅಂತ ಮಾಡಿದ್ದಲ್ಲ, ವಿಡಿಯೋ ಮಾಡ್ಕೊಳ್ಳೋಣ, ಡೀಟೇಲಾಗಿ ಫ್ರಿಜ್ ಕ್ಲೀನ್ ಮಾಡೋದು ತೋರಿಸೋಣ ಅಂತ ಮಾಡ್ತಿದ್ದೆ. ಡೀಪ್ ಕ್ಲೀನಿಂಗೇ ಮಾಡೋಣ ಅಂದ್ಬಿಟ್ಟು ಫುಲ್ ಮೊಸರು ಒಂದು ಸ್ವಲ್ಪ ಚೆಲ್ಬಿಟ್ಟಿತ್ತು, ಹಾಗಾಗಿ ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ದೆ. ಎಲ್ಲ ಒಂದೇ ಸಮ ಎತ್ತಿಟ್ಕೊತಿದ್ದೆ, ಅಂದರೆ ನಿಧಾನಕ್ಕೆ ಎತ್ತಿಡ್ತಿದ್ದೆ. ಫ್ರಿಜ್ ಯಾವತ್ತೂ ನಾನು ಅಂದರೆ ಹೋದರೆ ಹೋಗಲಿ ಬಂದರೆ ಬರಲಿ ಆ ಥರ ಕ್ಲೀನ್ ಮಾಡಲ್ಲ ಯಾವಾಗ್ಲೂ. ಯಾವುದೇ ಒಂದು ವಸ್ತು ಮೇಲೆ ನನಗೆ ಅಟ್ಯಾಚ್ಮೆಂಟ್ ಜಾಸ್ತಿ, ಹಾಗಾಗಿ ನಿಧಾನಕ್ಕೆ ಕ್ಲೀನ್ ಮಾಡ್ತಿದ್ದೆ. ಏನಾಯಿತು ಅಂತ ಗೊತ್ತಿಲ್ಲ, ನಾನು ಮಾಡೋ ಎಡವಟ್ಟು ನೀವಂತೂ ಮಾಡೋಕ್ಕೆ ಹೋಗಬೇಡಿ, ತುಂಬ ಬೇಜಾರಾಗುತ್ತೆ. ನನಗಂತೂ ಇವತ್ತೆಲ್ಲ ಫುಲ್ ಬೇಜಾರಾಯಿತು. ಎಷ್ಟಂತಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಬೇಜಾರಾಯಿತು. ಏನಾಯಿತು ಅಂತ ಎಡವಟ್ಟು ಅಂದರೆ, ಎಲ್ಲ ಫುಲ್ಲು ಕ್ಲೀನ್ ಮಾಡೋಣ ಅಂತ ಎತ್ತಿಡ್ತಿದ್ದೆ. ಇವಾಗ ಎತ್ತಿಟ್ಕೊತಿದ್ದೀನಿ ನೋಡಿ. ಆ ಆ ಫ್ರಿಜ್ಜದು ಅಂದರೆ ಏನಂತಾರೆ ಅದಕ್ಕೆ, ಶೆಲ್ಪ್ ಶೆಲ್ಪ್ ಅಂತಾರ, ನನಗೆ ಸರಿಯಾಗಿ ಗೊತ್ತಿಲ್ಲ, ಏನಾದರೂ ತಪ್ಪಾದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದನ್ನು ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ಒಂದೇ ಒಂದು ಸೆಕೆಂಡು ನೀರಿಗಿಟ್ಟೆ, ಅದು ಡಮ್ ಅಂತ ಸಿಡಿದ್ಬಿಡ್ತು. ಏನಕ್ಕೆ ಅಂತ ಗೊತ್ತಿಲ್ಲ, ವೆಯ್ಟ್ ಜಾಸ್ತಿ ಆಯಿತಾ ಏನು ಅಂತ ಗೊತ್ತಾಗಲಿಲ್ಲ ನನಗೆ. ಆಮೇಲೆ ಕೇಳಿ ತಿಳ್ಕೊಂಡೆ, ಅದು ವೆಯ್ಟ್ ಜಾಸ್ತಿ ಇರುತ್ತೆ, ತಕ್ಷಣಕ್ಕೆ ನೀರಿಗೆ ಹಾಕಬಾರ್ದಂತೆ, ಆ ಥರ ಸಿಡಿಯುತ್ತಂತೆ. ನನಗೆ ಗೊತ್ತಾಗಲಿಲ್ಲ. ಸ್ವಲ್ಪ ಬಿಸಿನೀರಿಗೆ ವಿಮ್ಸಲ್ಲಿ ಹಾಕ್ಕೊಂಡು ನೀಟಾಗಿ ಒಂದು ಸತಿ ಒರೆಸ್ಕೊಂಡು ಹಾಗೆ ಮತ್ತೆ ಬಿಸಿನೀರಲ್ಲಿ ನೀಟಾಗಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದೆ. ಅದ್ರದ್ದು ಶೆಲ್ಪಿಗಳೆಲ್ಲ ಗ್ಲಾಸಿಂದೇ ಅಲ್ವಾ, ಅಂದರೆ ತಿಕ್ಕ ಗ್ಲಾಸಲ್ಲ, ಅಂದರೆ ತೆಳು ಗ್ಲಾಸ್, ಅದು ಜಾಸ್ತಿ ದಪ್ಪ ಇಲ್ಲ. ನಾನು ಜಾಸ್ತಿ ಓವರ್ ವೆಯ್ಟ್ ಇಟ್ಬಿಟ್ಟಿದ್ನಾ ಏನೋ ಅಂತ ನನಗೆ ಅನ್ನಿಸ್ತಿದೆ, ಓವರ್ ವೆಯ್ಟ್ ಇಟ್ಟಿದ್ದ ಇಟ್ಟಿದ್ನಾ ಅಂತ ಗೊತ್ತಾಗಲಿಲ್ಲ ನನಗೆ ಅಷ್ಟೂ. ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಹಾಗಾಯಿತು. ಫುಲ್ ಡೀಟೇಲಾಗಿ ವೀಡಿಯೋ ನನಗೆ ಹಾಕೋಕ್ಕೆ ಮನಸ್ಸಾಗಲಿಲ್ಲ. ಅದು ನನ್ನ ಫ್ರಿಜ್ಜು ಅದನ್ನು ನೋಡೋಕ್ಕೆ ಒಂಥರ ಬೇಜಾರಾಗ್ತಿತ್ತು. ನಮ್ಮ ಮನೆಯವರು ಅದು ಆದ್ರೂ ಬೇರೆ ತಗೊಳ್ಳೋಣ ಬಿಡು, ಸಿಗುತ್ತೆಗಂತೆ ಅಂತ ಹೇಳಿದ್ದಾರೆ. ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ, ಸಿಕ್ಕಿದ್ರೆ ಪಕ್ಕ ಇನ್ನೊಂದು ಸತಿ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಬೇಜಾರಾಯಿತು ಮಧ್ಯಾಹ್ನ ಎಲ್ಲ. ಸಂಜೆ ಅಷ್ಟೊತ್ತಿಗೆ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ನಾವು ಓನರ್ ಮನೆಯವರು ಹೊರಟಿದ್ವಿ. ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲಿ ದೇವಸ್ಥಾನ ಇರೋದು. ತುಂಬ ಚೆನ್ನಾಗಿದೆ, ಬೆಟ್ಟದ ಮೇಲಿರೋ ದೇವಸ್ಥಾನ.
ನಾನು ಯಾವತ್ತೂ ನೋಡಿರಲಿಲ್ಲ. ಅವ್ರ ಮನೆ ದೇವರಂತೆ ಕರ್ಕೊಂಡು ಹೋದರು. ನೋಡಲಿಕ್ಕಂತೂ ಇಂಥ ದೇವಸ್ಥಾನ ಇಲ್ಲಿದೆಯಲ್ಲ ಅನಿಸ್ತು, ಆ ಥರ ಇತ್ತು. ಒಂದೊಂದು ಹೆಜ್ಜೆನೂ ಇಡೋಕ್ಕೆ ಸಖತ್ತು ಕಷ್ಟ ಆಗ್ತಿತ್ತು. ಅಪ್ಪು ತುಂಬ ಅಂದರೆ ಎತ್ತರವಾಗಿರೋ ಜಾಗ ಇದು. ಹಾಗೆ ಪರವಾಗಿಲ್ಲ ಅಂದ್ಕೊಂಡು ಪಾಪುನೆಲ್ಲ ನಡೆಸ್ಕೊಂಡೇ ಕರ್ಕೊಂಡು ಹೋದ್ವಿ. ಕತ್ಲೆನೇ ಆಗೋಯ್ತು. ನಾವು ಒಂದು ಆರು ಗಂಟೆಗೆ ಬಿಟ್ಟಿದ್ದು, ಹೋಗೋಷ್ಟೊತ್ತಿಗೆ ಏಳುವರೆ ಆಗೋಯ್ತು. ನಿಧಾನ ಅಲ್ವಾ ಮಕ್ಕಳು ನಡೆಯೋದು. ಅವ್ರ ಮಗನೂ ನನ್ನ ಮಗನೂ ಅಷ್ಟೇ ಏಜು, ಚಿಕ್ಕೋನು. ಎಲ್ಲ ಮೆಟ್ಲತ್ರ ನಡ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿ ಮಾಡಿದರು ದೇವಸ್ಥಾನ. ದೇವಸ್ಥಾನ ಡೆಕೋರೇಷನ್ ಅಂತೂ ವಾವ್, ಸಖತ್ತಾಗಿತ್ತು. ಅಲ್ಲಿ ಬೆಳಗ್ಗೆ ಅನ್ನ ದರ್ಪಣ, ಅನ್ನದಾನ ದರ್ಪಣ ಏನೋ ಹೇಳಿದ್ರು, ನನಗೆ ಸರಿಯಾಗಿ ಅಷ್ಟು ಗೊತ್ತಾಗ್ತಿಲ್ಲ. ಒಂದು ಪೂಜೆ ಇತ್ತು. ಪೂಜೆಗೆ ನಾವು ಹೋಗಿ ಹೋಗಬೇಕಿತ್ತು, ಆದರೆ ನಮಗೆ ಗೊತ್ತಿರಲಿಲ್ಲ ಅಲ್ವಾ, ಹಾಗಾಗಿ ಬೆಳಗ್ಗೆ ಟೈಮ್ ಹೋಗೋಕ್ಕಾಗಲಿಲ್ಲ. ಸಂಜೆ ಹೋದ್ವಿ. ಸಂಜೆ ಹೋದ್ರೂ ತುಂಬ ಚೆನ್ನಾಗೇ ಪೂಜೆ ಮಾಡಿದ್ರು. ನೋಡಿ ಎಷ್ಟು ಎತ್ತರ ಇದೆ, ಚೆನ್ನಾಗಿತ್ತು. ಹೋಗಿ ನಾವು ಅರ್ಚನೆ ಏನು ನಾನು ಮಾಡಿಸ್ಲಿಲ್ಲ, ಹಾಗೆ ಹುಂಡಿ ಕಾಸು ಹಾಕಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇನ್ನೊಂದೇನು ಅಂದರೆ, ಇದನ್ನು ಎಲ್ಲ ದೇವಸ್ಥಾನಗಳಲ್ಲೂ ಈ ಥರ ಕಲ್ಲಿರುತ್ತೆ. ಆ ಕಲ್ಲಿಗೆ ನಮ್ಮ ಮನೆ ನಮ್ಮ ಮನೆ ನೆನೆಸ್ಕೊಂಡು, ಅಂದರೆ ಮನೆ ದೇವ್ರು ನೆನೆಸ್ಕೊಂಡು ಕಾಯೆಲ್ಲ ಈಡ್ಗಾಯಿ ಥರ ಹೊಡಿತಾರೆ. ಆ ಈಡ್ಗಾಯಿನ ತಿನ್ನಬಾರ್ದು ಅಂತ ನನಗೆ ಯಾರೋ ಹೇಳಿದರು. ಯಾಕಂದರೆ ನಮ್ಮ ಕಷ್ಟಗಳನ್ನ ಕಾಯಿ ರೂಪದಲ್ಲಿ ಒಡೆದಾಕದಂತೆ, ಹಾಗಾಗಿ ತಿನ್ನಬಾರ್ದಂತೆ. ನಿಮಗೂ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಅಲ್ಲಿ ಮಮ್ಮಿ ಅಮ್ಮ ಇಲ್ಲಿ ಗಣಪತಿ ಅಲ್ಲಿ
ಇದು ಈ ದೇವಸ್ಥಾನದೊಳಗಡೆ ಮೂರು ದೇವರಿತ್ತು. ಗಣಪತಿ, ಹಾಗೆ ಯಾವುದೋ ಒಂದು ಹೆಣ್ಣು ದೇವರು, ಹಾಗೆ ಮತ್ತು ವೀರಭದ್ರ ಸ್ವಾಮಿ ಇತ್ತು. ನನಗೆ ಯಾವ ದೇವರು ಹೆಣ್ಣು ದೇವರು ಅಂತ ಗೊತ್ತಾಗಲಿಲ್ಲ, ಹೇಳಿದ್ರು ಮರ್ತ್ಕೊಂಡ್ಬಿಟ್ಟಿದ್ದೀನಿ ಮರ್ತ್ಕೊಂಡ್ಬಿಟ್ಟಿದ್ದೀನಿ.
ಅಮ್ಮ ಗಣಪತಿ ಬಾಬಾ,
ನನ್ನ ಮಗ ಮಧ್ಯ ಮಧ್ಯ ಗಣಪತಿ ಗಣಪತಿ ಅಂತಿದ್ದಾನೆ, ಯಾಕಂದರೆ ಅವನಿಗೆ ತುಂಬ ಇಷ್ಟ ಗಣಪತಿ ಮತ್ತು ಆಂಜನೇಯ.
ಅಮ್ಮ ಗಣಪತಿ ಬಾಬಾ ಗಣಪತಿ.
ಸಖತ್ ಅಂದರೆ ಸಖತ್ತು ಫೇವ್ರೆಟ್ ಗಾಡ್ ಅಂತ, ಸಖತ್ತು ಫೇವ್ರೆಟ್ ಗಾಡ್ ಅಂತಲೇ ಹೇಳ್ಬೋದು ನನ್ನ ಮಗನಿಗೆ. ತುಂಬ ಇಷ್ಟಪಡ್ತಾನೆ. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ದೇವಸ್ಥಾನ ಪೂಜೆ ಅಂದರೆ ಸಖತ್ ಇಷ್ಟ ನನ್ನ ಮಗನಿಗೆ. ಮಕ್ಳಿಗೆ ಈ ಏಜಲ್ಲಿ ಆ ಥರ ಬರೋದೇ ರೇರು. ಒಟ್ನಲ್ಲಿ ನನ್ನ ಮಗನಿಗೆ ಈ ಈ ಏಜಲ್ಲಿ ಬರೋದೇ ಒಂದು ಸ್ವಲ್ಪ ರೇರು ಮಕ್ಕಳಿಗೆ. ದೇವ್ರದ್ದು ದೇವ್ರ ಕಂಡ್ರೆ ಭಕ್ತಿ ಜಾಸ್ತಿ ಆ ಥರ ಎಲ್ಲ. ನನ್ನ ಮಗಂಗೆ ಆ ಥರ ಇದೆಯಲ್ಲ ಅಂತ ನನಗೆ ಖುಷಿಯಾಗುತ್ತೆ. ಅಂದರೆ ಅವನಿಗೆ ತುಂಬ ಅಂದರೆ ತುಂಬ ದೇವ್ರ ಮೇಲೆ ಭಕ್ತಿ ಜಾಸ್ತಿ. ದೇವಸ್ಥಾನಕ್ಕೆ ಕರ್ಕೊಂಡು ಹೋದರೆ ಏನೂ ಕೇಳಲ್ಲ, ಸುಮ್ಮನೆ ಆ ದೇವ್ರು ನೋಡೋದು, ಕೂತ್ಕೊಳ್ಳೋದು ಹಾಗೆಲ್ಲ ಮಾಡ್ತಾನೆ. ತುಂಬ ಖುಷಿಯಾಗುತ್ತೆ ಅವ್ನು ನೋಡಿದ್ರೆ. ಹಾಗೆ ದೇವಸ್ಥಾನ ಎಲ್ಲ ಪ್ರದಕ್ಷಿಣೆ ಮಾಡಿದ್ವಿ, ತುಂಬ ತುಂಬ ಚೆನ್ನಾಗಿತ್ತು. ಅಂದರೆ ಸಂಜೆ ಬೆಳಗ್ಗೆ ಪೂಜೆ ಇದ್ದರೂ ಸಂಜೆನೂ ಬರ್ತಾಯಿದ್ರು ಜನ. ನನ್ನ ಮಗನ್ನ ಹಿಡ್ ಹಿಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಇಬ್ಬರೂ ಅವರಿಬ್ಬರು ಒಂದೇ ಏಜವರಲ್ವಾ, ಇಬ್ಬರು ಚೆನ್ನಾಗಿ ಆಟ ಆಡ್ತಿದ್ರು.
ಇದು ಏನೋ ಅಂತಾರೆ ಇದು ಕಲ್ಲಿಗೆ, ಅದು ಏನಂತ ನನಗೆ ಹೆಸರು ನೆನಪಾಗ್ತಿಲ್ಲ. ಅಂದರೆ ದೇವಸ್ಥಾನದ ಮುಂದೆ ಇರುತ್ತಲ್ಲ, ಏನು ಕಲ್ಲು ಅದಕ್ಕೇನೋ ಹೇಳ್ತಾರೆ, ಬಾಯಲ್ಲಿದೆ ಬರ್ತಾ ಇಲ್ಲ. ಆ ಕಲ್ಲಿಗೆ ಯಾರಾದರೂ ಕಾಯಿ ಹೊಡೆದ್ರೆ ಅದನ್ನು ತಗೊಂಡು ತಿನ್ನಬಾರ್ದು ಅಂತ ಹೇಳ್ತಾರೆ. ನಿಮ್ಗೆ ಯಾರಿಗಾರ ಗೊತ್ತಿದ್ದಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹೌದಾ ನಿಜನಾ ಅಂತ. ನನಗೊಬ್ರು ಹಾಗೆ ಅಂದಿದ್ರು, ತಿನ್ನಬಾರ್ದು, ಅದು ಕಷ್ಟ ನೆನ್ಕೊಂಡು ಆ ಕಲ್ಲಿಗೆ ಹೊಡೆಯೋದು, ಅದು ಕಾಯಿನ ಎತ್ಕೊಂಡೆಲ್ಲ ತಿನ್ನಕ್ಕೆ ಹೋಗಬಾರ್ದು ಅಂತ. ಅವರು ಈಡ್ಗ ಎಲ್ಲ ಹೊಡೆದ್ರು, ಚೆನ್ನಾಗಿತ್ತು. ಇದು ಹಿಂದ್ಗಡೆ ದೇವಸ್ಥಾನದ ಹಿಂದೆ ಫುಲ್ಲು ರೌಂಡು ಅಂದರೆ ಗ್ಯಾಪ್ ಬಿಟ್ಟಿದ್ದಾರೆ, ಚೆನ್ನಾಗಿದೆ. ಇದ್ರ ಇದನ್ನ ನೋಡ್ತಾ ಇದ್ದರೆ ಎಷ್ಟು ಬೆಂಗಳೂರು, ಇಡೀ ಬೆಂಗಳೂರೇ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಅಂದರೆ ಪ್ರಶಾಂತವಾದ ಗಾಳಿ, ವಾತಾವರಣ ಸಖತ್ತು ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವರು ಫೋನ್ ಮಾಡ್ತಾಯಿದ್ರು, ಎಲ್ಲಿದೆಯಾ ಬೇಗ ಬಾ, ಇನ್ನೂ ಟೈಮ್ ಆಗಿಲ್ವಾ ಅಂತ. ಹೇಳಿಬಿಟ್ಟೆ ಬಂದಿದ್ದೆ, ಆದ್ರೂ ಟೈಮ್ ಆಗಿತ್ತಲ್ಲ, ಎಂಟು ಗಂಟೆ, ಏಳುವರೆ ಎಂಟು ಗಂಟೆನೇ ಆಗೋಗಿತ್ತು. ನಾವು ಮನೆಗೆ ಹೋಗೋಷ್ಟೊತ್ತಿಗೆಲ್ಲ ಎಂಟು ಮುಕ್ಕಾಲು ಒಂಬತ್ತು ಗಂಟೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಳ್ಳೆ ಹೆಂಗೆ ಹೇಳೋದು, ಬೆಳಗ್ಗೆ ಟೈಮ್ ಅಂದರೆ ಇನ್ನೂ ಸೂಪರಾಗಿ ಆಗಿರ್ತಿತ್ತು, ಚೆನ್ನಾಗಿರ್ತಿತ್ತು. ಹಾಗೆಯೇ ನಡ್ಕೊಂಡು ಬಂದ್ವಿ ನೋಡಿ, ಯಾವ ಥರ ಒಂಥರ ಮೆಟ್ಲೆಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ ಅಲ್ಲಿ. ನೆಟ್ಲು ಮೆಟ್ಲಿರ್ಬೋದು, ಹಾಗೆ ನೀರು, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ಇವಾಗ ಮನೆಗೆ ಬಂದೆ ಸಂಜೆ. ಇವಾಗ ಉಪ್ಪು ಸಾಂಬಾರು ಮಾಡೋಣ, ಬೇಗ ಆಗುತ್ತೆ, ಸಾಂಬಾರು ಇರಲಿಲ್ಲ ಹಾಗಾಗಿ ಬೇಗ ಆಗುತ್ತೆ ಅಂತ ಮಾಡ್ತಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಮೆಣಸು, ಹಾಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ಎಲ್ಲ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ. ಮತ್ತು ಇದು ಏನು ಕಾಳು ಅಂತ ಅಂದರೆ ಹುಳ್ಳಿಬೇಳೆ ಮತ್ತು ಅವರೆಬೇಳೆ ಅಂತ ಹೇಳ್ಬೋದು. ಹುಳ್ಳಿಬೇಳೆ, ತೊಗರಿಬೇಳೆ, ಅವರೆಬೇಳೆ ಮೂರು ಕಾಳು ಮಿಕ್ಸು. ಅದೊಂದು ಬಟ್ಲು ತೊಗೊಂಡು ಒಂದೆರಡು ವಿಷಲ್ ಹಾಕಿಸ್ಕೊಂಡಿದ್ದೀನಿ, ಈ ಥರ ಆಗಿರುತ್ತೆ. ಎರಡು ಟೊಮೊಟೊನೂ ತೊಗೊಬೇಕು ಅದ್ರ ಜೊತೆಗೆ, ಯಾಕಂದರೆ ಹುಳಿ ಬಿಡಲ್ಲ ಅಲ್ವಾ, ಉಪ್ಪು ಸಾಂಬಾರಿಗೆ ಹುಳಿ ಬಿಡಬೇಕು, ಹುಳಿ ಬಿಡಲ್ಲ ಅಲ್ವಾ. ಹಾಗಾಗಿ ನೋಡಿ ಒಂದು ಬೆಳಿ ಬೇಯ್ತಿದೆ ಟೊಮೊಟೊ, ವಿಷಲ್ ಹಾಕ್ಸ್ಕೊಂಡು ತಪ್ಪಲೆಗೆಲ್ಲ ಬಸ್ಕೊಂಡು ಇಟ್ಕೊಂಡಿದ್ದೀನಿ, ಅದಕ್ಕೆ ಅನ್ನ ಇಟ್ಕೊಳ್ಳೋಕ್ಕಾಗುತ್ತೆ ಅಂತ. ಕಾಳು ಸ್ವಲ್ಪ ದಟ್ಟಕ್ಕೆ ಬೇಕಾಗಿರುತ್ತೆ, ಅಂದರೆ ಗಟ್ಟಿ ಬರಬೇಕು, ಸಾಂಬಾರು ಗಟ್ಟಿಯಾಗಿ ಆಗಬೇಕು ಅಂತ ತಿಕ್ನೆಸ್ಗೋಸ್ಕರ ಕಾಳು ರುಬ್ಕೊಳೋದಷ್ಟೇ. ಮಾಮೂಲಿ ಖಾರಕ್ಕೆ ಇಷ್ಟೇ. ಇದನ್ನು ರುಬ್ಕೊಂಬ ಇದನ್ನು ರುಬ್ಕೊಂಡು ತೋರಿಸ್ತೀನಿ ನೋಡಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ಮೇಲೆ ಈ ಥರ ಆಗಿದೆ. ಇದ್ರ ಜೊತೆಗೇ ಆ ಕಾ ಆ ಕಾಳು ಮತ್ತು ಟೊಮೊಟೊನ ಹಾಕ್ಕೊಂಡು ರುಬ್ಕೊಂಬಿಡೋಣ. ಜಾಸ್ತಿ ಏನಿಲ್ಲ, ಬೇಗ ಆಗುತ್ತೆ ಟೈಮು, ಹಾಗೆ ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆಲ್ಲ. ನಾ ಹಿಟ್ಟು ಬಿಡಿಸಿರ್ಲಿಲ್ಲ, ಹಾಗಾಗಿ ಮುದ್ದೆ ಮಾಡಲಿಲ್ಲ, ಅನ್ನದ ಜೊತೆಗೇ ಮಾಡ್ಕೊಂಡ್ವಿ. ಸಖತ್ತಾಗಿತ್ತು, ಟೇಸ್ಟ್ ವೈಸು ಸೂಪರಾಗಿರುತ್ತೆ. ಉಪ್ಪು ಸಾಂಬಾರು ಅಂದರೆ ಹಳ್ಳಿಯವ್ರಿಗೆ ಗೊತ್ತೇ ಇರುತ್ತೆ ಆಲ್ಮೋಸ್ಟು. ಗೊತ್ತಿಲ್ಲ ಅನ್ನೋರು ಈ ಥರ ಕಾಳು, ಯಾವುದೇ ಕಾಳಾಗಿರ್ಬೋದು, ಈ ಥರ ಮಾಡ್ಕೊಂಡು ನೋಡಿ. ತುಂಬ ಅಂದರೆ ತುಂಬ ಟೇಸ್ಟ್ ವೈಸ್ ಸಖತ್ತಾಗಿರುತ್ತೆ, ಬೇಗ ಆಗುತ್ತೆ, ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ರುಬ್ಕೊಂಡಿರೋ ಸಾ ಈ ರುಬ್ಕೊಂಡಿರೋ ಅಂಥದ್ದು ಮಸಾಲಾನ ಅದರೊಳಗಡೆ ಹಾಕ್ಬಿಡೋಣ. ಏನು ಜಾಸ್ತಿ ಇಲ್ಲ, ಮೆಣಸಿನ್ಕಾಯಿ ಹಾಗೆ ಮೆಣಸಿನ್ಕಾಯಿ ಸುಟ್ಕೊಬೇಕು. ಸುಟ್ಕೊಂಡಿಲ್ಲ ಅಂದರೆ ಸ್ವಲ್ಪ ಚೆನ್ನಾಗಿ ಆಗಲ್ಲ, ಸುಟ್ಕೊಳ್ಳಿ. ನಾನು ಸುಟ್ಕೊಂಡು ಇಟ್ಕೊಂಡಿದ್ದೆ ಆಲ್ಮೋಸ್ಟು. ಒಂದು ಸ್ವಲ್ಪ ಬೆಚ್ಚಗಾದರೂ ಮಾಡ್ಕೊಳ್ಳಿ ಮೆಣಸಿನ್ಕಾಯಿನ. ನಾನು ತೋರಿಸಿದ್ನಲ್ಲ ಅಷ್ಟೇ ಇಂಗ್ರೀಡಿಯೆಂಟ್ಸು. ಸಾಂಬಾರು ಈ ಥರ ಬಂತು. ಒಗ್ಗರಣೆ ಬೇಕಿದ್ದರೂ ಮಾಡ್ಕೊಬೋದು, ಇಲ್ಲ ಅಂದರೆ ಉಪ್ಪು ಸಾಂಬಾರಿಗೆ ಯಾರೂ ಮಾಡಲ್ಲ ಆಲ್ಮೋಸ್ಟು. ಮಾಡಿಲ್ಲ ಅಂದರೂ ಓಕೆ, ಚೆನ್ನಾಗೇ ಇರುತ್ತೆ. ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ನೋಷ್ಟು ಟೇಸ್ಟಿಯಾಗಿತ್ತು, ಬೇಗ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you all.